ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಏನು ಮಾಡ್ತಾ ಇಲ್ಲ. ಹೇಳ್ಬೇಕಂತ ಹೇಳಿದ್ರೆ ಊಟ ಹಾಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಟೈಮ್ ಬಂದು 3:15. ಏನೋ ಇತ್ತೀಚೆಗೆ ಟೈಮಿಗೆ ಸರಿಯಾಗಿ ಊಟ ಏನಿಲ್ಲ, ಫ್ರೀನೇ ಇರ್ತೀನಿ, ಆದರೂ ಹೊಟ್ಟೆನೇ ಹಸಿಯೋದಿಲ್ಲ, ಯಾಕಂತ ಗೊತ್ತಿಲ್ಲ. ಊಟದ ಮೇಲೆ ಜ್ಞಾನ ಅನ್ನೋದು ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ. ಅದಕ್ಕೆ ಹಾಗೆ ನಮ್ಮ ಮಮ್ಮಿನೂ ಬೇರೆ ಫೋನ್ ಮಾಡಿ ಹೇಳಿದ್ರು, ಊಟ ಆಯಿತಾ ಇಲ್ವಾ, ಏನು ಮಾಡ್ತಿದ್ಯಾ ಅಂತ. ಯಾರಾದ್ರು ನೆನಪಿಸಿದ್ರೆ ಅಷ್ಟೇ ಊಟದ ಮೇಲೆ ಜ್ಞಾನ ಆಯ್ತದೆ, ಇಲ್ಲಾಂದರೆ ಇಲ್ಲ. ತಡಿ ಹಂಗೆ ಅಂದ್ಕೊಂಡು ಕೂತಿದ್ರೆ ಊಟ ಮಾಡದೆ ಹೋಗ್ಬಿಡ್ತೀನಿ ಅಂತೇಳಿ ಊಟ ಹಾಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಇವಾಗ ಅಡುಗೆ ಮನೇಲಿದ್ದೀನಿ, ಸಿಂಕ್ ಹತ್ರ ನಿಂತಿದ್ದೀನಿ. ಬನ್ನಿ ನೀವು ಕೂಡ ನನ್ನ ಜೊತೆನಲ್ಲಿ ಊಟ ಮಾಡೋರಂತೆ. ಎಲ್ಲರಿಗೂ thank you, thank you so much. ನಿಮ್ಮ ಸಹಕಾರದಿಂದ ಇವತ್ತಿಗೆ ನಂದು ಏನಂತ ಹೇಳಿದ್ರೆ $10 ಕಂಪ್ಲೀಟ್ ಆಯಿತು. ತುಂಬ ಖುಷಿಯಾದ ವಿಚಾರ ಇದು ನನಗೆ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನಗೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನನಗೆ ಈ ವಿಚಾರ. ಇವತ್ತು ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋದ. ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡು ಆನಂತರ ನಾನು ಅಪ್ಲೈ ಮಾಡ್ತೀನಿ. $10 ಆಗಿದೆ, ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯ್ತು. ಅದೇ ಯಾವ ಥರ ನಿಮ್ಗೆ ಹೇಳ್ಕೊಬೇಕು, ಹೆಂಗೆ ಸಡಗರ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. Thank you so much. ಇದೆಲ್ಲ ನಿಮ್ಮಿಂದನೇ ಆಗಿದ್ದು. ಎಲ್ಲರೂ ನನಗಿಂತ ಲಾಸ್ಟ್ ಕೊನೆಯ ಮೇಲೆ ಮೌನ ಮಾಡ್ಕೊಂಡವ್ರದ್ದು ಡಾಲರ್ ಅಂದರೆ ಗೂಗಲ್ ಆಡ್ಸೆನ್ಸ್ ಪಿನ್ ಬಂದಿತ್ತು. ನಂದು ಮಾತ್ರ ಇನ್ನೂ $10 ಆಗಿಲ್ವಲ್ಲ ಅನ್ನೋ ಥರ ಬೇಜಾರಿತ್ತು ನನಗೆ. ತುಂಬ ಬೇಜಾರಿತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಇವತ್ತು ನಾನು ಚೆಕ್ಕೇ ಮಾಡ್ತಿರ್ಲಿಲ್ಲ, ಅದ್ರ ಮೇಲೆ ನಿರೀಕ್ಷಣೆ ಹೋಗ್ಬಿಟ್ಟಿತ್ತು, ಯಾವತ್ತಿಗಾದರೂ ಆಗಲಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಟ್ಟಿತ್ತು. ಛೇ, ನೆನ್ನೆ ಮೊನ್ನೆ ಮಾಡ್ಕೊಂಡವರೆಲ್ಲ ಮಾಡ್ಕೊತಿದ್ದಾರೆ, ನಂದು ಇನ್ನೂ ಆಗಲಿಲ್ವಲ್ಲ ಡಾಲರು ಅನ್ನೋ ಥರ ಬೇಜಾರಿತ್ತು ನನಗೆ. ಆದರೆ ಇವತ್ತು ಸುಮ್ಮನೆ ಸುಮ್ಮನೆ ಚೆಕ್ ಮಾಡಿದೆ. ಅದನ್ನು ಚೆಕ್ಕೇ ಮಾಡೋದಕ್ಕೆ ಹೋಗ್ತಿರ್ಲಿಲ್ಲ, ಆಡ್ಸೆನ್ಸ್ ಪಿನ್ನು ಎಷ್ಟಾಗೈತೆ ಅನ್ನೋ ಥರ ಆವಾಗವಾಗ ಚೆಕ್ ಮಾಡ್ತಿದ್ದೆ. ಅದು ಏನೋ ನನಗೆ 0.1, 0.2 ಈ ಥರ ಹೆಚ್ಚಾಯ್ತಿತ್ತು ವಿನಃ ಜಾಸ್ತಿ ಏನೂ ಕೌಂಟ್ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಚೆಕ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೆ. ಆದರೆ ಇವತ್ತು ಚೆಕ್ ಮಾಡಿದೆ, ತುಂಬ ಖುಷಿ ಆಯ್ತು ನನಗೆ. ಹತ್ತಾಗಿ ನೋಡೋದ ಏನಾಗುತ್ತೆ ಅಂತ. ಅಪ್ಲೈ ಮಾಡೋಕ್ಕಾದರೆ ಅಪ್ಲೈ ಮಾಡಿಬಿಡ್ತೀನಿ.
Thank you so much. ಇದೆಲ್ಲ ನಿಮ್ಮಿಂದ, ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗೋದಿಲ್ಲ. Thank you. ಅದೇ ಸಡಗರದಲ್ಲಿದ್ದೆ ನಾನು ಅಲ್ವಾ, ಅದಕ್ಕೆ ಊಟದ ಮೇಲೆ ಚಿಂತೆನೇ ಇರಲಿಲ್ಲ. ಅದನ್ನ ಚೆಕ್ ಮಾಡ್ತಾ ಕುಂತ್ಬಿಟ್ಟಿದ್ದೆ ನಾನು. Thank you, thank you, thank you, thank you so much. ಇವಾಗ ಊಟ ಹಾಕೊಂಡು ಊಟ ಮಾಡೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊತೀನಿ. ಬನ್ನಿ ನೀವು ಊಟ ಮಾಡೋರಂತೆ ನನ್ನ ಜೊತೆಯಲ್ಲಿ. ಊಟ ಹಾಕೊಂಡಿದ್ದಾಯಿತು, ಇವಾಗ ಊಟ ಮಾಡೋಕ್ಕೆ ಹೋಗ್ತಿದ್ದೀನಿ. ಊಟ ಮಾಡೋರಂತೆ ಬನ್ನಿ. ಬೇಳೆ ಸಾಂಬಾರು, ಅನ್ನ, ಎಕ್ಸ್ಟ್ರಾ ಏನಿಲ್ಲ. 3 ಗಂಟೆ ಮೇಲೆ ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಊಟ ಮಾಡಿ ಆನಂತರ ಸಿಗ್ತೀನಿ ನಾನು ನಿಮಗೆ.
ಊಟ ಮಾಡಿದ್ದಾದಮೇಲೆ ಸ್ವಲ್ಪ ನಿಂಬೆಹಣ್ಣುಗಳಿತ್ತು ಮನೆಯಲ್ಲಿ, ಅದಕ್ಕೆ ನಾನು ಉಪ್ಪಿನಕಾಯಿ ಹಾಕೋದ ಅಂತ ಹೇಳಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಟ್ಟೆ. ಕಟ್ ಮಾಡಿಟ್ಬಿಟ್ಟು ನೆಕ್ಸ್ಟು ಅದಕ್ಕೆ ಉಪ್ಪು ಒತ್ತರಿಸಿ ಒಂದೆರಡು ದಿನ ಅದು ಇವತ್ತೆಲ್ಲ ನೈಟೆಲ್ಲ ಫುಲ್ಲು ಮಾಗಬೇಕು, ಆ ಥರ ಮುಚ್ಚಿ ಎತ್ತಿಟ್ಟೆ. ಅದಾದಮೇಲೆ ನೆಕ್ಸ್ಟ್ ಏನಂತ ಹೇಳಿದ್ರೆ, ನಮ್ಮತ್ತೆ 4:30 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರು ವಾಕಿಂಗ್ ಮಾಡೋದಕ್ಕೆ ಅಂತ. 4 ಗಂಟೆ ಅಷ್ಟರಲ್ಲೇ ನೀರು ಬಂದಿರುತ್ತೆ. ನಮ್ಮ ಮಾವ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ರು. ಅದೇನಂತ ಹೇಳಿದ್ರೆ, ಸೊಪ್ಪು ಹಾಕಿದ್ದೀವಲ್ವ, ಡೈರೆಕ್ಟ್ ಸೊಪ್ಪು ಮೇಲೆ ನೀರು ಊದ್ಬಿಟ್ರೆ ಹಾಳಾಗ್ಬಿಡುತ್ತೆ ಸೊಪ್ಪೆಲ್ಲ, ಚಿಕ್ಕ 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 ಚಿಗುರು ಅಲ್ವ ಅದು. ಅದಕ್ಕೆ ಆ ಥರ ಮಾಡಿಬಿಟ್ಟು ಅದ್ರ ಮೇಲೆ ನೀರು ಊದ್ರೆ ಆ ಚಿಗುರಿಗೆ ಏನೂ ಆಗೋದಿಲ್ಲ. ಅದಕ್ಕೆ ಆ ಥರ ಮಾಡಿಟ್ಕೊಂಡು ಅದನ್ನು ಪಾತಿನಲ್ಲಿ ಇಟ್ಟು ಆ ನಂತರ ಅದ್ರ ಮೇಲೆ ನೀರು ಹುಯ್ತಾರೆ. ಆವಾಗ ಗಿಡಗಳಿಗೆ ಅಂದರೆ ಚಿಕ್ಕ ಪೈರುಗಳಿಗೆಲ್ಲ ಏನೂ ಹಾನಿಯಾಗೋದಿಲ್ಲ. ನಾನೇನಂತ ಹೇಳಿದ್ರೆ ಹೂ ಕುಯ್ಯೋದಿತ್ತು, ಪ್ರತಿದಿನ ಕೂಡ ಹೂ ಕುಯ್ಯೋದಿರುತ್ತೆ ನನಗೆ. ಒಂದು ಸ್ವಲ್ಪ ಒಂದು ಪಾವಷ್ಟು ಆಗುತ್ತೆ ಅಷ್ಟೇ ಹೂವು, ಇಷ್ಟ ಆಗುತ್ತೆ. ಇದಿಷ್ಟನ್ನ ಕುಯ್ಕೊಂಡು ನೆಕ್ಸ್ಟು ನಾನು
ಹೂವು ಎಲ್ಲ ಕೂದು ಎತ್ತಿಟ್ಟಾದಮೇಲೆ ನಾನಿವಾಗ ವಾಕಿಂಗ್ ಮಾಡೋದಕ್ಕೆ ಅಂತ ನಮ್ಮ ಟೆರೆಸಿಗೆ ಬಂದಿದ್ದೀನಿ. ಏನಂತ ಹೇಳಿದ್ರೆ, ಇವತ್ತು ಇಬ್ಬನಿ ಅನ್ನೋದಕ್ಕಿಂತ ಇವತ್ತು ಮೋಡ ಕವಿದ ವಾತಾವರಣ ಐತೆ. ಯಪ್ಪ ಮಳೆ ಬರಲಿ ಅನ್ನೋ ಥರ ಫೀಲ್ ನನಗೆ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಕುಂತು ಕುಂತು ರೂಢಿಗೆ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಶಪ್ಪ ಎಷ್ಟು ಕೆಲಸ ಮಾಡಿಬಿಟ್ಟೆ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಆಮೇಲೆ ಸುಸ್ತು ಆಯಿತಾ. ಅದೇ ಹೂ ಏನು ಮಾಡಿಲ್ಲ, ಜಸ್ಟ್ ಹೂ ಕೂದಿ ಎತ್ತಿಟ್ಬಿಟ್ಟು ಬಂದಿದ್ದೀನಿ ಅಷ್ಟೇ ಟೆರೆಸ್ ಮೇಲೆ. ಸಾಕಪ್ಪ ಅನ್ನೋಷ್ಟು ಸುಸ್ತು, ಉಂಡ್ಬಿಟ್ಟು ಉಂಡ್ಬಿಟ್ಟು ಕುಂತ್ಬಿಡ್ಬಾರ್ದು ಅಂತ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ ಇವಾಗ ನನಗೆ. ಸ್ವಲ್ಪ ಅಷ್ಟೋ ಇಷ್ಟೋ ಕೆಲಸ ಮಾಡ್ಕೊಂಡು ಇದ್ಬಿಟ್ರೆ ಹಿಂಗೆ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ಎದುಸ್ರು ಬಿಡೋದು, ಸಾಕಪ್ಪ ಅಂತ ಅನಿಸ್ತು ಅನ್ನೋದು ಆ ಥರದ್ದೆಲ್ಲ ಇರೋದೇ ಇಲ್ಲ. ಗಾಳಿ ಬರ್ತಾ ಹೆಂಗೆ ಬೀಸ್ತಾ ಐತಂದರೆ ವಾವ್, ಸೂಪರಾಗಿ ಬೀಸ್ತೈತೆ. ತಣ್ಣಗೆ ಫೀಲು, ಹಿಂಗೆ ಇರಬೇಕು ವಾತಾವರಣ ಅನ್ನೋ ಥರ ಅನ್ನಿಸ್ತೈತೆ ನನಗೆ. ನನಗಂತೂ ಅಂದರೆ ನಾನು ಸುಸ್ತಾಗಿರೋದಕ್ಕೂ ಮತ್ತು ನನಗೆ ಹೂ ಕೂದು ಇಟ್ಬಿಟ್ಟು ಬರೋಷ್ಟೊತ್ತಿಗೆ ಶೆಕೆ ಫೀಲ್ ಆಗ್ತಾಯಿತ್ತಲ್ವ, ನಮ್ಮ ಟೆರೆಸ್ ಮೇಲೆ ಈ ಥರ ಗಾಳಿ ಬರ್ತಾ ಇರೋದಕ್ಕೆ ಸಖತ್ ಖುಷಿ ಆಯ್ತೈತೆ. ನಿಮಗೂ ತೋರಿಸ್ತೀನಿ ರೀ.
ಮಳೆ ಬರೋ ವಾತಾವರಣ ಅಂತಲೂ ಐತೆ ಇವತ್ತು, ನೋಡಬೇಕು. ನಾಳೆ ವ್ಲಾಗಲ್ಲಿ ಹೇಳ್ತೀನಿ ನಾನು ಮಳೆ ಎಷ್ಟು ಚೆನ್ನಾಗಿ ಬಂತಾ ಬರಲಿಲ್ವಾ ಅನ್ನೋದನ್ನು. ನೋಡಿ, ಫುಲ್ ಮೋಡ ಐತೆ, ಮಳೆ ಬರೋ ವಾತಾವರಣನೇ ಐತೆ, ಇನ್ನೇನು ಮಳೆನೇ ಬರ್ಬೋದು ಅನ್ನೋ ಥರ ಚೆನ್ನಾಗೈತೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ, ಆಯಿತಾ?
ಮಳೆ ಬರುತ್ತೆ ಅಂತ ಭಾವಿಸಿದ್ದೆಷ್ಟೋ ಅಷ್ಟೇ, ಮಳೆ ಏನು ಬರಲೇ ಇಲ್ಲ. ಅದಾದಮೇಲೆ ನಮ್ಮ ಬಾಳೆಹಣ್ಣಿನ ಗಿಡ ನೋಡಿ ಯಾವ ಥರ ಆಗೈತೆ ಅಂತ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ನೀರೆಲ್ಲ ಕರೆಕ್ಟಾಗಿ ಹಾಕ್ತಿದ್ದೀವಿ, ಆದರೂ ಈ ಥರ ಆಗ್ಬಿಟ್ಟೈತೆ, ಏನು ವ್ಯತ್ಯಾಸಕ್ಕೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತಿದ್ದು. ನೆಕ್ಸ್ಟು ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಅಡುಗೆ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ನಾನು ಊಟ ಮಾಡೋದನ್ನು ಇವತ್ತು ಕೂಡ ಅಂದರೆ ಎಲ್ಲರೂ ಜೊತೆಯಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ. ಅದರಿಂದ ನಾನು ಆ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡೋದಕ್ಕಾಗಿಲ್ಲ, ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಆದಷ್ಟು ನಾನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲರನ್ನೂ ನಿಮಗೆ ತೋರಿಸಿ ವಿಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿದ್ದೀರಾ, thank you so much. ಹಾಗೆ ನನ್ನ ವೀಡಿಯೋಸ್ನ ಹೀಗೆ ನೋಡಿ ನನಗೂ ಕೂಡ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬಾಯ್.